ಗಾಜಲದಿನ್ನೆ ವಿನಾಯಕ ಬಳಗದವರ ವತಿಯಿಂದ ಅದ್ದೂರಿ ಗಣೇಶೋತ್ಸವ. ಕೋಲಾರ ನಗರದ ಗಾಜಲದಿನ್ನೆಯಲ್ಲಿ ಗಣೇಶೋತ್ಸವದ ಪ್ರಯುಕ್ತ ಗಾಜಲದಿನ್ನೆ ವಿನಾಯಕ ಬಳಗದವರ ವತಿಯಿಂದ ವಿವಿಧ ರೀತಿಯ ಸ್ಪರ್ಧೆಗಳು ಏರ್ಪಡಿಸಲಾಗಿತ್ತು. ವಿಜೇತರಿಗೆ ಏಳು ಕೆಜಿ ಪ್ರೆಸ್ಟೇಜ್ ಕುಕ್ಕರ್ಗಳನ್ನು ವಿನಾಯಕ ಬಳಗದ ವತಿಯಿಂದ ನೀಡಲಾಯಿತು. ಮುಖಂಡರಾದ ಆರ್ ರಮೇಶ್ ಮಾತನಾಡಿ, ಒಂಬತ್ತನೇ ವರ್ಷದ ವಿನಾಯಕೋತ್ಸವವಾಗಿದ್ದು, ಮಹಿಳೆಯರಿಗೆ, ಮಕ್ಕಳಿಗೆ ಮತ್ತು ಯುವಕರಿಗಾಗಿ ಗಾಯನ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ, ವೇಷಭೂಷಣ ಸ್ಪರ್ಧೆ, ಬ್ರೇಕಿಂಗ್ ಬಲೂನ್ಸ್, ಓಟದ ಸ್ಪರ್ಧೆ, frog jumping race, dance competition ಜೊತೆಗೆ ಮನೋರಂಜನೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸೀತಾರಾಮ್, ಬತ್ತೇಶ್, ಬತ್ತೇಶ್ ಡೇರಾ ಹೌಸ್, ರಮೇಶ್, ಪ್ರಜ್ವಲ್, ಗಗನ್, ಮನೋಜ್, ದುರ್ಗಾ, ಭರತ್, ಹರ್ಷಿತ್, ಸೀತಾರಾಮ್, ಶ್ರೀನಿವಾಸ್, ಸುದರ್ಶನ್, ಹೃತಿಕ್, ಗೌತಮ್, ನಾಗೇಶ್, ಶಂಕರ್, ರಾಮಮೂರ್ತಿ, ಅಭಿಲಾಷ್, ಸಂತೋಷ್, ವಿನಯ್ ಮುಂತಾದವರು ಹಾಜರಿದ್ದರು.
ಅವರೇ ಅವರೇ ಅಣ್ಣನೇ.
ಗೇಮ್ ಆಡ್ತಾ ಇದಾರ? ಯಾರಾದ್ರೂ ಆಡ್ತಾ ಇದಾರೆ ಗೇಮ್? ಗೇಮ್ ಯಾರಾದ್ರೂ ಆಡ್ತಾ ಇದಾರ ಅಂತ.
ಇದ್ರೆ ನೆಮ್ಮದಿಯಾಗಿರ್ಬೇಕು.
Good morning. Good morning. ಹೇಗೆ ಬೇಕಾದ್ರೂ ಎದ್ದೇಳಿ, ಬರೀ ಒಂದು ಪಾಪ್ ಸಾಕು ಎಲ್ಲರ ಮುಖದ ಮೇಲೆ ಸ್ಮೈಲ್ ತರ್ಲಿಕ್ಕೆ. ಅಸಲಿ.
ಪರವಾಗಿ ನಮ್ಮ ಹುಡುಗರಿಗೆಲ್ಲ
ಯೂತ್
ಗಾಜಲದಿನ್ನೆ ವಿನಾಯಕ ಯುವಕರ ಬಳಗದ ಪರವಾಗಿ ನಾವು ಧನ್ಯವಾದಗಳನ್ನ ಕೊಡ್ತೀವಿ.
ಏನ್ ಮಾತಾಡ್ತೀರಿ?
ಮಾತಾಡೋಣ.
ಹಂಗೆ ನಿಂತ್ಕೊಂಬಿಡಿ ಎಲ್ಲ, ಹಂಗೆ ನಿಂತ್ಕೊಂಡು.
ಗಾಜಲದಿನ್ನೆ ರಮೇಶ್ ಅಂತ ಮಾತಾಡ್ತಾ ಇದ್ದೆ. ಇದು ಒಂಬತ್ತನೇ ವರ್ಷದ ಗಣೇಶ ಈ ಹಬ್ಬದ್ದು ಗಣೇಶ ಇಟ್ಟಿದ್ರೆ ಅದರ ಪ್ರಯುಕ್ತವಾಗಿ ನಾವು ಅಲ್ಲಿ ಅನೇಕ ರಸಮಂಜರಿ ಕಾರ್ಯಕ್ರಮಗಳು, ಇನ್ನೂ ಮುಂತಾದ ಕಾರ್ಯಕ್ರಮಗಳನ್ನು ಇದು ಮಾಡಿದ್ರೆ ಇದು ಒಂಬತ್ತನೇ ವರ್ಷದ ಗಣೇಶ ಇದನ್ನ ಅದ್ದೂರಿಯಾಗಿ ಗಾಜಲದಿನ್ನೆ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಅದ್ದೂರಿಯಾಗಿ ಆಚರಿಸ್ತಾ ಇದ್ರಿ.
ಎಷ್ಟನೇ ವರ್ಷ?
ಒಂಬತ್ತನೇ ವರ್ಷದ್ದು.
ಏನೇ
ಏನೇನ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ?
ಆ, ಇದು ರ- ರಂಗೋಲಿ, ರಾತ್ರಿ ರಂಗೋಲಿ ಸ್ಪರ್ಧೆ ಇತ್ತು. ಆಮೇಲೆ ಮಕ್ಕಳದು ಇವಾಗ ಪಿರಮಿಡ್ ಜೋಡಿಸೋದು, ಆ, ಕಪ್ಪೆ ಓಟ, ರನ್ನಿಂಗ್ ರೇಸು, ಇನ್ನ ಮನರಂಜನೆ ಕಾರ್ಯಕ್ರಮಗಳು, ಇನ್ನ ಅನೇಕ ಕಾರ್ಯಕ್ರಮಗಳಿದೆ. ಅದನ್ನೆಲ್ಲ ಮುಗಿಸಿದಾದ್ಮೇಲೆ ಆ, ವಿಸರ್ಜನೆ ನಾಳೆ ಮೂರು ಗಂಟೆಗೆ, ನಾಳೆ ಸಂಜೆ ಮೂರು ಗಂಟೆಗೆ.
ವಿಸರ್ಜನೆ ಯಾವತ್ತು ಮಾಡೋದು?
ಏನೇನಿರುತ್ತೆ
ನಾಳೆ ಡೊಳ್ಳು ಕುಣಿತ, ಅಲ್ಲಿಗೆ ಆ, ವಾದ್ಯ ಎಲ್ಲ, ಬ್ಯಾಂಡ್ ಸೆಟ್ ಎಲ್ಲ ಇರುತ್ತೆ. ಅದ್ದೂರಿ ಪಟಾಕಿ ಒಂದಿಗೆ ಮೆರವಣಿಗೆ ಮಾಡಿ ಕೋಲಾರಮ್ಮನ ಕೆರೆಯಲ್ಲಿ ವಿಸರ್ಜಿಸ್ತೀವಿ.
ಧನ್ಯವಾದ. ಅಲ್ಲ, ನಿಮ್ ಹುಡುಗರಿಗೆಲ್ಲ ಒಂದು.
ನಮ್ದು ಗಾಜಲದಿನ್ನೆ ರಮೇಶ್ ಅಂತೇಳಿ. ಆ, ಇದು.